ನಾರಾಯಣ ಗುರುಗಳ ಪಾದಗಳಿಗೆ ನಮಸ್ಕರಿಸಿ ಇವತ್ತಿನ 171ನೇ ಜಯಂತಿಯ ಉತ್ಸವದ ಸಮಾರಂಭದಲ್ಲಿ ಪರಮ ಪೂಜ್ಯ ಗುರುಗಳಾದ ಡಾಕ್ಟರ್ ಪ್ರಣವಾನಂದ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಗಳಿಗೆ ನಮಸ್ಕರಿಸಿ, ಗೆಳೆಯ ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತೇದಾರವರೇ, ತಿಪ್ಪಣ್ಣಪ್ಪ ಕಮಕನೂರವರೇ, ನಿತಿನ್ ಗುತ್ತೇದಾರವರೇ, ಮಹಾನಗರ ಪಾಲಿಕೆಯ ಮೇಯರ್ ಪೂಜಾ ಮಹಾಪೌರರಾಗಿರ್ತಕ್ಕಂಥ ವರ್ಷ ಅವರೇ, ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಬಸಯ್ಯ ಕಾಕ ಅವರೇ, ವೀರಯ್ಯ ಕಾಕ ಅವರೇ, ಎಲ್ಲ ನನ್ನ ಆತ್ಮೀಯ ಬಂಧು ಬಾಲರಾಜ್ ಅವರೇ, ಅಶೋಕ್ ಅವರೇ, ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ನೆರೆದಿರ್ತಕ್ಕಂಥ ನಾರಾಯಣ ಗುರುಗಳ ಎಲ್ಲ ಭಕ್ತಾದಿಗಳೇ, ಸಾರ್ವಜನಿಕ ಬಂಧುಗಳೇ, ನಮ್ಮ ಗೆಳೆಯರಾದ ಶಿವಶರಣಪ್ಪ ಕೋಬಾಳ್ ಅವರೇ ಮತ್ತು ಮಾಧ್ಯಮದ ಎಲ್ಲ ಮಿತ್ರರೇ, ಸಮಯ ಭಾಳ ಆಗಿದೆ. ನಾಳೆ ಇವತ್ತು ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ಬೇರೆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಹೋಗಬೇಕಾಗಿದೆ. ಆದರೂ ಕೂಡ ಒಂದೆರಡು ಮಾತನಾಡಬೇಕಂತ ಹೇಳಿದರೆ ಎಲ್ಲ ವಿಷಯಗಳನ್ನು ಪರಮ ಪೂಜ್ಯ ಗುರುಗಳು ಮತ್ತು ನಮ್ಮ ಹರಿಪ್ರಸಾದ್ ಅವರು, ನಮ್ಮ ರಾಜೇಶ್ ಗುತ್ತೇದಾರವರು ಸವಿಸ್ತಾರವಾಗಿ ಎಲ್ಲವನ್ನು ಮಾತನಾಡಿದ್ದಾರೆ. ಇಡೀ ಜಗತ್ತಿಗೆ ವಿಶ್ವವೇ ಮೆಚ್ಚತಕ್ಕಂಥ ವಿಷಯವನ್ನು, ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಗುರುಗಳು ಯಾರಂದರೆ, ಏನು ಕೊಟ್ಟಿದ್ದಾರಂದರೆ, ಒಂದೇ ಜಾತಿ ಒಂದೇ ಮತ, ಒಬ್ಬರು ಒಬ್ಬವನೇ ದೇವರು. 12ನೇ ಶತಮಾನದಲ್ಲಿ ಬಸವಣ್ಣವರು ಕೂಡ ಲಿಂಗ ಸ್ಥಾಪನೆ ಮಾಡಿ ಅಂಗೈಯಲ್ಲಿ ಲಿಂಗವನ್ನಿಟ್ಟುಕೊಂಡು ಯಾವುದೇ ಜಾತಿ ಮತ ಇಲ್ಲದೆ ಎಲ್ಲ ಜಾತಿ ಜನರು ಕೂಡ ಈ ಲಿಂಗದ ಕಡೆಗೆ ಬರ್ಬೇಕಂತ ಹೇಳಿ ಒಂದು ಲಿಂಗಾಯತ ಧರ್ಮ ಅದು ಬೇರೆ ಆಗಿ ಹೋಗಿ ಸಿಗ್ಬಿದ್ದದು, ಆ ಒಂದು ಉದ್ದೇಶದಿಂದ ಹೇಳಿದರು. ಅದೇ ತತ್ವದ ಆಧಾರದ ಮೇಲೆ ನಾರಾಯಣ ಗುರುಗಳು ಕೂಡ ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಯಾವುದೇ ಜಾತಿ ಮತ ಪಂಥ ಭೇದ ಇಲ್ಲ. 12ನೇ ಶತಮಾನದ ಅದಕ್ಕೆ ಬುದ್ಧನ ಕಾಲದಲ್ಲಿ ಕೂಡ ಈ ದೇಶದಲ್ಲಿ ಅಸ್ಪೃಶ್ಯತೆ, ಜಾತೀಯತೆ ಎಲ್ಲ ತಾಂಡವಾಡ್ತಕ್ಕಂಥ ಮೂಢನಂಬಿಕೆಗಳು ತಾಂಡವಾಡ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ಶರಣರು ಈ ಭಾಗದಲ್ಲಿ ಹುಟ್ಟಿ ತಮ್ಮದೇ ಆದಂಥ ಒಂದು ವಿಷಯಗಳನ್ನು ಕೊಟ್ಟರೂ ಕೂಡ ಇವತ್ತು ಬ್ರಹ್ಮ ಶ್ರೀ ನಾರಾಯಣ ಗುರುಗಳು ಹೇಳಿರ್ತಕ್ಕಂಥದ್ದು ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಅಂತಕ್ಕಂಥದ್ದು ಬಹಳ ವಿಶೇಷವಾದ ಸಂದೇಶವನ್ನು ವಿಶ್ವಕ್ಕೆ ಕೊಟ್ಟಿದ್ದಾರೆ. ಇಷ್ಟು ಒಂದು ಜಾರಿಗೆ ಬಂದಿದ್ದಾದರೆ ಇವತ್ತಿಲ್ಲ ನಾಳೆ ಆ ಗುರುಗಳ ಬಾಯಿಂದ ಬಂದಿರತಕ್ಕಂಥ ತತ್ವ ಸಿದ್ಧಾಂತ ಬಂದೇ ಬರ್ತದಂತ ನಂಬಿಕೆ ಇಡೀ ವಿಶ್ವವೇ ಒಂದು ಅಂತಕ್ಕಂಥ ಆಗ್ತದೆ. ಯಾವುದೇ ಜಾತಿ ಜಗಳ ಭೇದ ಭಾವ ಯಾವುದೂ ಬರೋದಿಲ್ಲ. ಈ ಒಂದು ಸಿದ್ಧಾಂತದ ಮೇಲೆ ಜಗತ್ತು ನಡೆದ್ರೆ ಜಗತ್ತಿನಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಶಾಹಿ ಯಾವುದೂ ಏನಪ್ಪ ಅಂದ್ರೆ ಜಾತಿ ಜಗಳ ಬರೋದಿಲ್ಲ. ಆ ತತ್ವ ಬಂದೇ ಬರ್ತದೆ ಅಂತಕ್ಕಂಥ ವಿಶ್ವಾಸವನ್ನು ಒಂದು ಇವತ್ತು ನಾರಾಯಣ ಗುರುಗಳು ಈ ದೇಶಕ್ಕೆ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಅಂಥ ಪೂಜ್ಯ ಮಹಾ ನಾಯಕರ ಒಂದು ಮಹಾಗುರುಗಳ ವಿಚಾರವಾಗಿ ಇವತ್ತು ನಾವೆಲ್ಲ ಜಯಂತಿಯಲ್ಲಿ ಸೇರಿದ್ದೇವೆ. ಒಳ್ಳೆಯ ವಿಚಾರಗಳನ್ನು ಮತ್ತು ಈ ಸಮಾಜದ ಅನೇಕ ಸಮಸ್ಯೆಗಳ ಬಗ್ಗೆ ಭಾಳಷ್ಟು ಸಲ ಗುರುಗಳು ಆ ಸ್ಟ್ರೈಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಇಲ್ಲಿಯೂ ಅವರ ಬೆಂಬಲಕ್ಕೆ ನಿಂತಿದ್ದೆ. ಬೆಂಗಳೂರಿನಲ್ಲಿ ಕೂಡ ಹೋಗಿ ಅವರಿಗೆ ಯಾತ್ರೆ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲಿಯಾದರೂ ಕೂಡ ಬಂದು ತಮಗೆ ಬೆಂಬಲ ವ್ಯಕ್ತ ಮಾಡ್ತೀವಿ ಮತ್ತು ಸರ್ಕಾರದ ಜೈ ಹಿಂದ್, ಜೈ ಕರ್ನಾಟಕ.